ಹಲೋ ಡಿಯರ್ ಲರ್ನರ್ಸ್, ನಮ್ಮಲ್ಲಿರ್ತಕ್ಕಂತಹ ಸಾಮರ್ಥ್ಯವನ್ನು ಅಥವಾ ನಾವು ಯಾವುದಾದ್ರೂ ಕೆಲಸವನ್ನು ಮಾಡ್ತೀವಿ ಅಂದರೆ ಅದನ್ನು ನಮ್ಮ ಕಡೆಯಿಂದ ಮಾಡಲಿಕ್ಕೆ ಸಾಧ್ಯವಿದೆ ಎಂಬುದನ್ನು ಬೇರೆಯವರಿಗೆ ಯಾವ ರೀತಿ ಹೇಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಕಲಿತಾ ಹೋಗೋಣ. ಅದರ ಜೊತೆಗೆ ಬೇರೆಯವರು ಕೂಡ ಇಂಥ ಕೆಲಸವನ್ನು ಮಾಡಬಲ್ಲರು, ಅವರ ಬಳಿಯೂ ಕೂಡ ಈ ಸಾಮರ್ಥ್ಯ ಇದೆ ಅಂತಕ್ಕಂಥದ್ದನ್ನು ಕೂಡ ಯಾವ ರೀತಿ ಹೇಳ್ಬೋದು ಎಂಬುದನ್ನು ಕೂಡ ನಾವು ಇಲ್ಲಿ ಕಲಿತೇವೆ. ನೋಡಿ, ಈ ರೀತಿ ನಮಗೆ ಸಾಮರ್ಥ್ಯವನ್ನು ಕುರಿತು ಹೇಳಲಿಕ್ಕೆ ಸಹಾಯ ಮಾಡ್ತಕ್ಕಂತಹ ಒಂದು ವರ್ಡ್ ಇಂಗ್ಲೀಷ್ನಲ್ಲಿದೆ. ಅದು ಬೇರೆ ಯಾವುದೂ ಅಲ್ಲ, ಕ್ಯಾನ್ ಅಂತಕ್ಕಂಥದ್ದು. ಈ ಕ್ಯಾನನ್ನು ಯೂಸ್ ಮಾಡಿಕೊಂಡು ನಾವು ನಮ್ಮ ಸಾಮರ್ಥ್ಯವನ್ನು ಮತ್ತು ಬೇರೆಯವರ ಸಾಮರ್ಥ್ಯವನ್ನು ಕುರಿತು ಸೆಂಟೆನ್ಸ್ಗಳನ್ನು ರಚನೆ ಮಾಡಬಹುದು. ಇಲ್ಲಿ ನೋಡಿ, ಮೇಲೆ ಕೊಟ್ಟಿರ್ತಕ್ಕಂತಹ ಒಂದು ಸ್ಟ್ರಕ್ಚರ್ ಏನಿದೆನೋ ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ಇದೇ ರೀತಿ ಸಾವಿರಾರು ಸೆಂಟೆನ್ಸ್ಗಳನ್ನು ನೀವು ಸುಲಭವಾಗಿ ಕ್ರಿಯೇಟ್ ಮಾಡಬಹುದು. ಈಗ ಇದೇ ರೂಲನ್ನು ಬಳಸಿಕೊಂಡು ನಾವು ಕೆಲವೊಂದಿಷ್ಟು ಸೆಂಟೆನ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗೋಣ. ಈ ಸೆಂಟೆನ್ಸ್ಗಳನ್ನು ನಾವು ಕನ್ನಡದಲ್ಲಿಯೂ ಕೂಡ ಮೀನಿಂಗನ್ನು ನೋಡ್ತಾ ಹೋಗ್ತೇವೆ. ಇದರಿಂದಾಗಿ ನಿಮಗೆ ಈ ರೀತಿಯ ಹೆಚ್ಚಿನ ಸೆಂಟೆನ್ಸ್ಗಳನ್ನು ಅರ್ಥ ಮಾಡಿಕೊಂಡು ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ ಫಸ್ಟ್ ಸೆಂಟೆನ್ಸನ್ನು ನೋಡೋಣ. I can speak English. ನಾನು ಇಂಗ್ಲೀಷ್ ಮಾತನಾಡಬಲ್ಲೆ. I can speak English. ನಾನು ಇಂಗ್ಲೀಷ್ ಮಾತನಾಡಬಲ್ಲೆ. ಎಸ್ ನೋಡಿ, ಈ ಸೆಂಟೆನ್ಸ್ನಲ್ಲಿ ನಾವು ಆರಂಭದಲ್ಲಿ ಐ ಅನ್ನು ನೋಡ್ತಾ ಇದ್ದೇವೆ, ಅದು ಸಬ್ಜೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಕ್ಯಾನನ್ನು ಬಳಸಿದ್ದೇವೆ ಆ ಸ್ಟ್ರಕ್ಚರ್ ಪ್ರಕಾರ. ನೆಕ್ಸ್ಟ್ ಸ್ಪೀಕ್ ಅಂತಕ್ಕಂಥದ್ದು ವರ್ಬ್ ಆಗಿದೆ ಮತ್ತು ಕೊನೆಗೆ ಇಂಗ್ಲೀಷ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಹಾಗಾಗಿ ಈ ಮೇಲಿನ ಸ್ಟ್ರಕ್ಚರನ್ನು ನಾವು ಯೂಸ್ ಮಾಡಿಕೊಂಡು ಅನೇಕ ಸೆಂಟೆನ್ಸ್ಗಳನ್ನು ಕ್ರಿಯೇಟ್ ಮಾಡಬಹುದು. ಇಲ್ಲಿ ನೋಡಿ, ನೀವು ಸಬ್ಜೆಕ್ಟನ್ನು ಚೇಂಜ್ ಮಾಡಿದರೆ ಇನ್ನೂ ಅನೇಕ ಸೆಂಟೆನ್ಸ್ಗಳನ್ನು ಇಲ್ಲಿ ಕ್ರಿಯೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಐಯನ್ನು ತೆಗೆದುಬಿಟ್ರೆ ನೀವು he can speak English ಅಂತ ಹೇಳಿ ಕೂಡ ಹೇಳ್ಬೋದು. ಅಂದರೆ ಅವನು ಇಂಗ್ಲೀಷ್ ಮಾತನಾಡಬಲ್ಲನು ಅಂತಕ್ಕಂತಹ ಮೀನಿಂಗಲ್ಲಿ ಬರುತ್ತೆ. ಅದರ ಜೊತೆಗೆ ಯಾರ್ದಾದ್ರೂ ಹೆಸರನ್ನು ಸಹ ನೀವು ಇಲ್ಲಿ ಸೇರಿಸಬಹುದಾಗಿರುತ್ತೆ. For example, Santosh can speak English. Santosh ಇಂಗ್ಲೀಷನ್ನು ಮಾತನಾಡಬಲ್ಲ ಅಂತಕ್ಕಂತಹ ಮೀನಿಂಗನ್ನು ಆ ಸೆಂಟೆನ್ಸ್ ಕೊಡುತ್ತೆ. ಹೀಗೆ ನೀವು ಸಬ್ಜೆಕ್ಟನ್ನು ಚೇಂಜ್ ಮಾಡೋದ್ರಿಂದ ಅನೇಕ ಸೆಂಟೆನ್ಸ್ಗಳನ್ನು ಸಹ ಕ್ರಿಯೇಟ್ ಮಾಡಬಹುದು. Second sentence, I can drive a car. ನಾನು ಕಾರನ್ನು ಓಡಿಸಬಲ್ಲೆ. I can drive a car. ನಾನು ಕಾರನ್ನು ಓಡಿಸಬಲ್ಲೆ. He can sing. ಅವನು ಹಾಡನ್ನು ಹೇಳಬಲ್ಲ. He can sing. ಅವನು ಹಾಡನ್ನು ಹೇಳಬಲ್ಲ. She can run fast. ಅವಳು ವೇಗವಾಗಿ ಓಡಬಲ್ಲಳು. She can run fast. ಅವಳು ವೇಗವಾಗಿ ಓಡಬಲ್ಲಳು. They can play football. ಅವರು ಫುಟ್ಬಾಲನ್ನು ಆಡಬಲ್ಲರು. They can play football. ಅವರು ಫುಟ್ಬಾಲನ್ನು ಆಡಬಲ್ಲರು.
Ramesh can climb the tree. ರಮೇಶನು ಮರವನ್ನು ಏರಬಲ್ಲನು. Ramesh can climb the tree. ರಮೇಶನು ಮರವನ್ನು ಏರಬಲ್ಲನು. Sangeetha can dance well. ಸಂಗೀತಾಳು ಉತ್ತಮವಾಗಿ ಕುಣಿಯಬಲ್ಲಳು. Sangeetha can dance well. ಸಂಗೀತಾಳು ಉತ್ತಮವಾಗಿ ಕುಣಿಯಬಲ್ಲಳು. Madhumathi can cook well. Madhumathi ಚೆನ್ನಾಗಿ ಅಡುಗೆ ಮಾಡಬಲ್ಲಳು. Madhumathi can cook well. Madhumathi ಚೆನ್ನಾಗಿ ಅಡುಗೆ ಮಾಡಬಲ್ಲಳು. He can play the piano. ಅವನು ಪಿಯಾನೋವನ್ನು ನುಡಿಸಬಲ್ಲನು. He can play the piano. ಅವನು ಪಿಯಾನೋವನ್ನು ನುಡಿಸಬಲ್ಲನು. R C B can lift the trophy this time. R C B ಈ ಬಾರಿ ಟ್ರೋಫಿಯನ್ನು ಗೆಲ್ಲಬಲ್ಲದು. R C B can lift the trophy this time. R C B ಈ ಬಾರಿ ಟ್ರೋಫಿಯನ್ನು ಗೆಲ್ಲಬಲ್ಲದು. Manoj can help you. ಮನೋಜನು ನಿನಗೆ ಸಹಾಯ ಮಾಡಬಲ್ಲನು. Manoj can help you. ಮನೋಜನು ನಿನಗೆ ಸಹಾಯ ಮಾಡಬಲ್ಲನು. You can pass the exam. ನೀನು ಪರೀಕ್ಷೆಯನ್ನು ಪಾಸ್ ಮಾಡಬಲ್ಲೆ. You can pass the exam. ನೀನು ಪರೀಕ್ಷೆಯನ್ನು ಪಾಸ್ ಮಾಡಬಲ್ಲೆ. I can understand your problem. ನಾನು ನಿನ್ನ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲೆ. I can understand your problem. ನಾನು ನಿನ್ನ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲೆ. I can give money tomorrow. ನಾನು ನಾಳೆ ಹಣವನ್ನು ಕೊಡಬಲ್ಲೆ. I can give money tomorrow. ನಾನು ನಾಳೆ ಹಣವನ್ನು ಕೊಡಬಲ್ಲೆ. ಎಸ್, ಇಲ್ಲಿ ನೋಡಿ, ನಿಮಗೆ ಒಂದು ಸಬ್ಸ್ಟಿಟ್ಯೂಷನ್ ಟೇಬಲನ್ನು ಕೊಟ್ಟಿದ್ದೇನೆ. ಈ ಒಂದು ಟೇಬಲ್ನ ಸಹಾಯದಿಂದ ನೀವು ಸುಮಾರು ಎರಡುನೂರ ಐವತ್ತರಿಂದ ಮುನ್ನೂರಕ್ಕೂ ಹೆಚ್ಚು ಸೆಂಟೆನ್ಸ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದಾದ್ರೂ ಎರಡು ಸೆಂಟೆನ್ಸ್ಗಳನ್ನು ಕ್ರಿಯೇಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಇದೇ ರೀತಿಯ ಹೆಚ್ಚಿನ Spoken English ಕ್ಲಾಸ್ಗಳನ್ನು ತುಂಬ ಸುಲಭವಾಗಿ ನೀವು ಕಲಿಬೇಕು ಅಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care and keep learning. Bye bye.